Hi friends, good evening, welcome back to our channel. Friends, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸೋಮವಾರ ಸಾಯಂಕಾಲ ಈಗ 6 ಗಂಟೆ ಆಗಿದೆ. 6 ಗಂಟೆಗೆ 7 ಗಂಟೆ ಆಗಿಬಿಟ್ಟಿದೆಯೇನೋ ಅನ್ನೋ ಥರ ಆಗಿದೆ ವಾತಾವರಣ. ಮಳೆ ಬರ್ತಾಯಿದೆ, ಸಣ್ಣದಾಗಿ ಸೋನೆ ಮಳೆ ಹಿಡ್ಕೊಂಡ್ಬಿಟ್ಟಿದೆ. ಸೊ ನೋಡಿದ್ರಲ್ಲ, ತೋರಿಸ್ದೆ, ತುಂಬ ಚೆನ್ನಾಗಿದೆ ವಾತಾವರಣ. ಚಿಕ್ಕಮಂಗ್ಳೂರು ಸೈಡ್ ಇದ್ದೀನೇನೋ ಅನ್ನಿಸ್ತಾ ಇದೆ ಇವತ್ತು, ಅಷ್ಟು ಚೆನ್ನಾಗಿದೆ. ಸೊ ಹಂಗೇನೆ ನಾನು ಸ್ವಲ್ಪ ಈ ಪ್ಲೇಸ್ ನಂಗೆ ತುಂಬಾ ಇಷ್ಟ ಆಯಿತು. ಇಲ್ಲಿ ಕಿಟಕಿ ಓಪನ್ ಮಾಡಿಕೊಂಡು ಇಲ್ಲಿ ತನುಗ್ ಸ್ಟಡಿ ಟೇಬಲ್ ಹಾಕ್ಕೊಟ್ಟಿದ್ದೀನಲ್ಲ, ಇಲ್ಲೇ ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಒಂಥರ ಚೆನ್ನಾಗಿ ಅನಿಸುತ್ತೆ ನನಗೆ ಇಲ್ಲಿ ಕೆಲಸ ಮಾಡೋದಕ್ಕೆ. ಕಿಟಕಿ ಓಪನ್ ಮಾಡಿಕೊಂಡು ಮಳೆ ನೋಡಿಕೊಂಡು ಹೊರಗಡೆ ವಾತಾವರಣ ನೋಡಿಕೊಂಡು ಕೆಲಸ ಮಾಡೋದಕ್ಕೆ ಚೆನ್ನಾಗಿ ಅನಿಸ್ತಾ ಇದೆ. ಇವತ್ತು ನಾನು ವೆಜ್ ಕುರ್ಮಾ ಮತ್ತು ಗೀ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತನು ಕೇಳ್ತಾ ಇದ್ಲು, ಗೀ ರೈಸ್ ಮಾಡಿ ಗೀ ರೈಸ್ ಮಾಡಿ ಅಂತೇಳಿ. ನಿನ್ನೆನೇ ಸಂಡೇ ಮಾಡೋಣ, ಗೀ ರೈಸ್ ಮಾಡಿಬಿಟ್ಟು ಚಿಕನ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಮಾಡಲೇ ಇಲ್ಲ ನಿನ್ನೆ. ಏನು ಕೆಲಸಗಳು ಮಾಡ್ಕೊತ ಅತ್ಲಾಗೆ ಇವತ್ತು ಬೇಡ ಅಂತ ಅಂದ್ಕೊಂಡೆ. ಸರಿ, ಇವತ್ತು ವೆಜ್ ಕುರ್ಮಾ ಮಾಡಿಬಿಟ್ಟು ಗೀ ರೈಸ್ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಮಾಡ್ತೀನಿ, ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇನ್ನು ಸಂಜೆ ದೀಪ ಹಚ್ಚಿಲ್ಲ, ದೀಪ ಹಚ್ಚಿ ಆದಮೇಲೆ ವೆಜ್ ಕುರ್ಮಾ ಗೀ ರೈಸು ಸಖತ್ತಾಗಿರುತ್ತೆ. ಗೀ ರೈಸು ಮತ್ತು ವೆಜ್ ಕುರ್ಮಾ ಕಾಂಬಿನೇಷನ್ನು. ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ, ಟೈಮ್ ಇರಲ್ಲ. ಬೆಳಗ್ಗೆನೆ 8:20, 8:25ರೊಳಗಡೆ, 8:20, 8:25ರೊಳಗಡೆ ಮನೆಯಿಂದ ಹೊರಡಬೇಕಲ್ವ. ಅಷ್ಟೊತ್ತಿಗೆ ಬೇಗ ಎದ್ದು ಮಾಡೋಕ್ಕಾಗೋದೇ ಇಲ್ಲ ನನಗೆ. ವೆಜ್ ಕುರ್ಮಾ ಮಾಡಿ ಇಟ್ಟರೆ ಬೆಳಗ್ಗೆಗೂ ಲಂಚ್ ಬಾಕ್ಸಿಗೆ, ಬೆಳಗ್ಗೆ ಲಂಚ್ ಬಾಕ್ಸಿಗೂ ಕೂಡ ಇದನ್ನೇ ಅಡ್ಜಸ್ಟ್ ಮಾಡೋದು. ನಾಳೆ ಜೀರಾ ರೈಸ್ ಏನಾದರೂ ಮಾಡಿಕೊಟ್ಬಿಡ್ತೀನಿ ಬೆಳಗ್ಗೆ, ಅದ್ರ ಜೊತೆ ತಗೊಂಡೋಗ್ತಾಳೆ ಸ್ಕೂಲ್ಗೆ. ನೋಡಿ ಆಲೂಗಡ್ಡೆ ಮೇಲೆಲ್ಲ ನೋಡಿ ಏನೂ ಆಗಿಲ್ಲ, ಒಳಗಡೆ ಕೆಟ್ಟೋಗಿದೆ. ಹಸಿ ಬಟಾಣಿ ಸಿಗಲಿಲ್ಲ, ಹಸಿ ಬಟಾಣಿ ಸಿಕ್ಕಿದ್ರೆ ಚೆನ್ನಾಗಿರೋದು ವೆಜ್ ಕುರ್ಮಾಗೆ. ನಾನು ಫೇಸ್ ವಾಶ್ ಮಾಡಿಕೊಂಡು ಇನ್ನು ದೇವ್ರಿಗೆ ದೀಪ ಹಚ್ಬೇಕು. ಇದೇ ಎಷ್ಟೊತ್ತಾಗೋಯ್ತು. ಇಲ್ಲಿ ನೋಡಿ, ಹೊರಗಡೆಯಿಂದ ತುಂಬ ಚೆನ್ನಾಗಿದೆ ಆಲೂಗಡ್ಡೆ, ಒಳಗಡೆ ಹಿಂಗಾಗಿದೆ. 20 ರೂಪಾಯಿ 15 ರೂಪಾಯಿ ಕೊಟ್ಟು ತರಬೇಕು. 2 ಆಲೂಗಡ್ಡೆ ಬರುತ್ತೆ ಅರ್ಧ ಕೆ ಜಿಗೆ, ಅದರಲ್ಲೂ ಕೆಟ್ಟೋಗುತ್ತೆ. ಮೇಲೆಲ್ಲ ಚೆನ್ನಾಗಿತ್ತು, ನೋಡ್ಕೊಂಡು ತಂದಿದ್ದೀನಿ, ಚೆನ್ನಾಗಿರೋ ತೊಗೊಂಡೋಗೋಣ ಅಂತ. ಹಂಗಾದ್ರೂ ಒಳಗಡೆ ಕೆಟ್ಟೋಗಿದೆ.
ಓಕೆ, ಎಲ್ಲ ಆಯಿತು. ಶುಂಠಿ ಒಂದು ರೆಡಿ ಮಾಡ್ಕೋಬೇಕಷ್ಟೆ.
ಯಾರ್ ಡಾಟರ್? ಹೋಗಿ ವಿಡಿಯೋ ಆಫ್ ಮಾಡಿ ಫಸ್ಟ್.
ಹೋಗ್ ಬೇಗ ಆಫ್ ಮಾಡಿ, ಮ್ಯೂಟ್ ಮಾಡು, ಅಲ್ಲೇ ಇರ್ಬೇಕು ನೋಡು. ಮಾಡ್ದಾ? So friends, welcome back. Friends, ನಾವು ಗೀ ರೈಸು ಮತ್ತು ವೆಜ್ ಕುರ್ಮಾನ ಮಾಡ್ತಾ ಇದ್ದೀನಿ. ಎಲ್ಲದನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ ನೋಡಿ. ತರಕಾರಿಗಳು, ಕಾಲಿಫ್ಲವರು ಇಷ್ಟನ್ನು ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಕ್ತಾನೆ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಓಕೆ
ಫ್ರೆಂಡ್ಸ್, ಇಲ್ಲಿ ವೆಜ್ ಕುರ್ಮ ಮಾಡ್ಕೊಳ್ಳೋದಕ್ಕೆ ಫಸ್ಟು ಮಸಾಲಾನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಜಾರಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ಪೀಸ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು 6ರಿಂದ 7 ಗೋಡಂಬಿ ಹಾಕ್ಕೊಂಡಿದ್ದೀನಿ. 3 ಹಸಿರು ಮೆಣಸಿಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಟೊಮೆಟೊ ತೊಗೊಂಡಿದ್ದೀನಿ. ಇಲ್ಲಿ 2 ಟೊಮೆಟೊ ಸಣ್ಣದೊಂದು ತೊಗೊಂಡಿದ್ದೀನಿ, ದೊಡ್ಡದಾದರೆ ಒಂದು ತೊಗೊಳ್ಳಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಗಸಗಸೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಜೀರಿಗೆ ಒಂದು 1/4 ಟೇಬಲ್ ಸ್ಪೂನಷ್ಟು, ಹಾಗೆ ಸ್ವಲ್ಪ ಖಾರಕ್ಕೆ ನೋಡಿಕೊಂಡು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾ ಪೌಡ್ರು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೋತೀನಿ. ಸ್ವಲ್ಪ ನೀರನ್ನು ಸೇರಿಸ್ಕೊಂಬಿಟ್ಟು ನುಣ್ಣಗೆ ರುಬ್ಕೋತೀನಿ. ಸಾಧ್ಯವಾದಷ್ಟು ನುಣ್ಣಗೆ ರುಬ್ಕೊಂಡ್ರೇ ತುಂಬ ಚೆನ್ನಾಗಿ ಬರುತ್ತೆ ಇದು ಗ್ರೇವಿ. ಮಸಾಲ ಈಗ ರೆಡಿ ಆಯಿತು. ಈಗ ಯಾವ ರೀತಿ ಗ್ರೇವಿ ಮಾಡೋದು ಅಂತ ನೋಡೋಣ. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡು ಇದಕ್ಕೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ, ರಿಫೈನ್ಡ್ ಆಯಿಲು. ಎಣ್ಣೆ ಹಾಕೊಂಡ್ಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ನಿಮಗೆ ಬೇಕು ಇಷ್ಟ ಫ್ಲೇವರ್ ಅಂದರೆ ಹಾಕೋಬೋದು, ಇಲ್ಲಾಂದರೆ ಎಣ್ಣೆನೇ ಹಾಕ್ಕೋಬೋದು ಇನ್ನೊಂದು ಟೇಬಲ್ ಸ್ಪೂನು. ತುಪ್ಪ ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿರೋ ಒಂದು ದೊಡ್ಡ ಸೈಜ್ ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವು ಸೊಪ್ಪು ಹಾಕ್ಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಈಗ ಚೆನ್ನಾಗಿ ಫ್ರೈ ಆಗ್ತಾ ಬಂತು ನೋಡಿ. ಈ ಟೈಮಲ್ಲಿ ನೀವು ಮಸಾಲ ಬೇಕಾದರೆ ಸೇರಿಸ್ಕೊಬೋದು, ಅಥವಾ ನೀವು ತರಕಾರಿ ಬೇಕಾದರೂ ಸೇರಿಸ್ಕೊಬೋದು. ಫಸ್ಟು ನಾನು ತರಕಾರಿನೇ ಸೇರಿಸ್ಕೊಂಬಿಟ್ಟು ಫ್ರೈ ಮಾಡ್ಕೋತೀನಿ. ಇಲ್ಲಿ ನೋಡ್ಬೋದು, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಮತ್ತು ನವಿಲು ಕೋಸು, ಹಾಗೆಯೇ ಹೂಕೋಸು ಇಷ್ಟನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಬೇಕಂದರೆ ನೀವು ಬಟಾಣಿ ಕೂಡ ತೊಗೋಬೋದು. ತುಂಬ ಜಾಸ್ತಿ ಜಾಸ್ತಿ ತರಕಾರಿಗಳನ್ನ ಹಾಕೋಬೇಡಿ. ಜಾಸ್ತಿ ತರಕಾರಿ ಹಾಕ್ಕೊಂಡ್ರೆ ಮಸಾಲ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಸೊ ನಾನೆಲ್ಲ ಸ್ವಲ್ಪ ಸ್ವಲ್ಪ ತರಕಾರಿಗಳನ್ನು ಹಾಕ್ಕೊಂಡಿದ್ದೀನಿ, ಮಿಕ್ಸ್ ತರಕಾರಿ. ಹಾಗೆ ಸ್ವಲ್ಪ ಇದಕ್ಕೆ ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಹಸಿ ಬಟಾಣಿ ಹಾಕ್ಕೊಂಡ್ರಂತೂ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿ.
ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗೀಗ ಈ ತರಕಾರಿಗಳನ್ನೆಲ್ಲ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ಈ ಎಣ್ಣೆಯಲ್ಲಿ. ನೀವು ಫಸ್ಟ್ ಬೇಕಂದರೆ ಈ ಒಂದು ಒಗ್ಗರಣೆಗೆ ಮಸಾಲಾನ ಹಾಕ್ಕೊಂಡು ಮಸಾಲ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೂಡ ನೀವು ಆಮೇಲೆ ನೀವು ತರಕಾರಿ ಹಾಕ್ಕೋಬೋದು. ನಾನು ಫಸ್ಟ್ ತರಕಾರಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಮಸಾಲ ಹಾಕಿ ಇವಾಗ ಅದೇ ಮಸಾಲ ಜಾರ್ಗೆ ಒಂದು ಚೂರೇ ಚೂರು ನೀರನ್ನು ಸೇರಿಸ್ಬಿಟ್ಟು ಹಾಕಿದ್ದೀನಿ. ಮಸಾಲನ ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಮಾಡಬೇಕು. ಒಂದು 2 ನಿಮಿಷ ಚೆನ್ನಾಗಿದು ಕುದಿ ಬರಬೇಕು ಮಸಾಲ. ಆ ಥರ ನಾವು ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು, ಚೆನ್ನಾಗಿ ಒಳ್ಳೆ ಘಮ ಘಮ ಅಂತ ಇರಬೇಕು. ಆ ಥರ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಲೋಟದಷ್ಟು ನೀರನ್ನು ಸೇರಿಸ್ತೀನಿ ಇದಕ್ಕೆ ನಾನು. ತುಂಬ ತೆಳು ಮಾಡ್ಕೊಂಬಿಡ್ದು, ಇದು ಗಟ್ಟಿಯಾಗೇ ಬರಬೇಕು ಸ್ವಲ್ಪ. ಒಂದು ಲೋಟದಷ್ಟು ನೀರು ಸೇರಿಸ್ತೀನಿ. ಈ ತರಕಾರಿ ಎಲ್ಲ ಬೆಂದಾದಮೇಲೆ ಚೆನ್ನಾಗಿ ಒಂದು 3 ವಿಷಲ್ ಹಾಕಿಸ್ಕೊಂಡಾದಮೇಲೆ ಗಟ್ಟಿ ಬಂದುಬಿಡುತ್ತೆ. ಸೊ ಈ ಟೈಮಲ್ಲಿ ಸಾಲ್ಟನ್ನು ನೋಡ್ಕೋಬೋದು ನೀವು, ಉಪ್ಪು ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಏನಾದರೂ ಕಡಿಮೆ ಇತ್ತು ಅಂತ ಅನಿಸಿದ್ರೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಸ್ವಲ್ಪ ಕಡಿಮೆ ಇತ್ತು ಅಂತ ಅನ್ನಿಸ್ತು, ಹಂಗಾಗಿ ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕಿ ಮತ್ತೊಮ್ಮೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಕುಕ್ಕರ್ ಮುಚ್ಚಳನ ಹಾಕ್ಬಿಟ್ಟು ಒಂದು 3 ವಿಷಲ್ ಕೂಗಿಸ್ತೀನಿ. ನಿಮ್ಮನೆ ಕುಕ್ಕರಲ್ಲಿ ಯಾವ ರೀತಿ ಆಗುತ್ತೆ ಅನ್ನೋದು ನೋಡಿಕೊಂಡು 2 ವಿಷಲ್ ಬೇಕೋ 3 ವಿಷಲ್ ಬೇಕೋ ನೋಡಿಕೊಂಡು ಕೂಗಿಸ್ಕೊಳ್ಳಿ. 3 ವಿಷಲಿಗೆ ಕರೆಕ್ಟಾಗಿ ಆಗುತ್ತೆ. ಇವಾಗ ರೆಡಿ ಆಯಿತು ನೋಡಿ ವೆಜ್ ಕುರ್ಮಾ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೋಡಿ ಪರ್ಫೆಕ್ಟಾಗಿ ಆಗಿದೆ. ಇದು ಇನ್ನೊಂದು ಏನಂತಂದರೆ ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬಂದುಬಿಡುತ್ತಿದು. ಇವಾಗ ಪರ್ಫೆಕ್ಟಾಗಿ ಆಗಿದೆ. ತಣ್ಣ ಆದಮೇಲೆ ಗಟ್ಟಿ ಆಗುತ್ತೆ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಫ್ಲೇವರು ಟೇಸ್ಟು ಎರಡೂ ಕೂಡ ಸಖತ್ತಾಗಿತ್ತು ಫ್ರೆಂಡ್ಸ್. ಈಗ ಗೀ ರೈಸ್ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಗೀ ರೈಸ್ ಮಾಡೋದಕ್ಕೆ ಇಲ್ಲಿ ನಾನು 2 ಲೋಟ ಬಾಸುಮತಿ ರೈಸನ್ನು ಕಾಲು ಗಂಟೆ ಮುಂಚೆನೇ ನೆನೆಸ್ಬಿಟ್ಟಿದ್ದೀನಿ ನೋಡಿ. ಚೆನ್ನಾಗಿ ವಾಶ್ ಮಾಡಿ ನೆನೆ ಇಟ್ಟಿದ್ದೀನಿ. ಹಾಗೆಯೇ ಇಲ್ಲಿ ಬೇಕಾದ ಪದಾರ್ಥಗಳನ್ನೆಲ್ಲ ತೊಗೊಂಡಿದ್ದೀನಿ, ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಇಲ್ಲಿ ನೋಡಿ ರಿಫೈನ್ಡ್ ಆಯಿಲ್ ಬೇಕಾಗುತ್ತೆ, ಹಾಗೆ ತುಪ್ಪ ಬೇಕಾಗುತ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೇಬಲ್ ಸ್ಪೂನಷ್ಟು ಬೇಕಾಗುತ್ತೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸ್ವಲ್ಪ, ಹಸಿರು ಮೆಣಸಿಕಾಯಿ, ಹಾಗೆಯೇ ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಹಾಗೆಯೇ ನಕ್ಷತ್ರ ಹೂವು, ಏಲಕ್ಕಿ, ಸೋಂಪು, ಜೀರಿಗೆ, ಹಾಗೆಯೇ ಒಂದೇ ಒಂದು ಕಪ್ಪು ಏಲಕ್ಕಿ ತೊಗೊಂಡಿದ್ದೀನಿ. ಸೊ ಇಷ್ಟು ಬೇಕಾಗುತ್ತೆ. ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಬಿಟ್ಟು ಇಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಬಿಟ್ಟು ತುಪ್ಪನ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ತೀನಿ. ನೀವು ಬೇಕಂದರೆ ಬರೀ ತುಪ್ಪದಲ್ಲೇ ಮಾಡ್ಬೋದು. ನಾನು ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕೋಣ ಅಂತ ಹೇಳಿದೆ. ಒಂದು 2 ಟೇಬಲ್ ಸ್ಪೂನಷ್ಟು ಹಾಕಿದೆ, ಮತ್ತು ಜಾಸ್ತಿ ತುಪ್ಪ ಅನಿಸ್ಬಿಡುತ್ತೆ ಅಂತೇಳಿ ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆನೇ ಸೇರಿಸ್ದೆ, ಇನ್ನೊಂದು ಟೇಬಲ್ ಸ್ಪೂನಷ್ಟು. ಇವಾಗ ಒಟ್ಟಾರೆ ಇಲ್ಲಿ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಎಣ್ಣೆ ತುಪ್ಪ ಎರಡು ಸೇರಿ ಆಗಿದೆ.
ಈಗ ತೊಗೊಂಡಂತಹ ಮಸಾಲಗಳೇನಿದೆ ಅದನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಸೋಂಪು, ಜೀರಿಗೆ, ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ನಕ್ಷತ್ರ ಹೂವು, ಕಪ್ಪು ಏಲಕ್ಕಿ, ಆಮೇಲೆ ಮಾಮೂಲಿ ಏಲಕ್ಕಿ 2 ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡಾದಮೇಲೆ ಸ್ವಲ್ಪ ಫ್ರೈ ಮಾಡಿದ್ದೀನಿ. ಫ್ರೈ ಮಾಡಾದಮೇಲೆ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 3 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಗೋಡಂಬಿ ತೊಗೊಂಡಿದ್ದೀನಿ, ಒಂದು 8ರಿಂದ 10 ಗೋಡಂಬಿ ತೊಗೊಂಡಿದ್ದೀನಿ, 10 ಪೀಸಷ್ಟು. ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟನ್ನು ರುಬ್ಬಿಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಸೊ ರೆಡಿ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಕ್ಕಿಂತ ಮನೆಯಲ್ಲೇ ನಾವು ಫ್ರೆಶ್ಶಾಗಿ ಮಾಡ್ಕೊಂಡು ಹಾಕಿದರೆ ಫ್ಲೇವರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎರಡನ್ನೂ ಹಾಕ್ಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಮಾಡ್ತಾ ಇದ್ದಾಗಲೇ ಆ ತುಪ್ಪದ ಫ್ಲೇವರು, ಪುದೀನ ಫ್ಲೇವರು, ಗೋಡಂಬಿ ಫ್ಲೇವರೆಲ್ಲ ಸಖತ್ತಾಗಿ ಬರ್ತಾ ಇರುತ್ತೆ. ಹಾಗೆಯೇ ಇವಾಗ ನಾನು ಅಕ್ಕಿನ 2 ಲೋಟ ತೊಳೆದು ಇಟ್ಕೊಂಡಿದ್ದೆ ಅಲ್ವಾ, ಅಕ್ಕಿನ ಸೇರಿಸ್ತಾ ಇದ್ದೀನಿ. ಬಾಸುಮತಿ ರೈಸಲ್ಲೂ ಮಾಡ್ಕೊಬೋದು, ಜೀರಾ ರೈಸಲ್ಲೂ ಮಾಡ್ಕೊಳ್ಬೋದು, ಮಾಮೂಲಿ ಸೋನಾ ಮಸೂರಿ ಅಕ್ಕಿಲೂ ಕೂಡ ನಾವು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ತುಪ್ಪದಲ್ಲಿ ಈ ಅಕ್ಕಿನ ಸ್ವಲ್ಪ ಹಾಗೆಯೇ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿ ಆದಮೇಲೆ ಈಗ ಇದಕ್ಕೆ ನಾನು ನೀರು ಸೇರಿಸ್ತೀನಿ. ನಾನು ತೊಗೊಂಡಿರೋದು ಈ ಲೋಟದಲ್ಲಿ 2 ಲೋಟ, ಈ ಲೋಟದಲ್ಲಿ 4 ಲೋಟದಷ್ಟು ನೀರನ್ನು ಸೇರಿಸ್ತೀನಿ. 1 to double ನೀರನ್ನು ಸೇರಿಸ್ಬೇಕಾಗತ್ತೆ. 3 ಲೋಟ ಹಾಕಿದ್ದೀನಿ. ಇವಾಗ ಇನ್ನೊಂದು ಲೋಟ ನೀರನ್ನು ತೊಗೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ರುಬ್ಕೊಂಡಿದ್ದೆ ಅಲ್ವಾ ಜಾರಲ್ಲಿ, ಅದಕ್ಕೇ ಸೇರಿಸ್ಬಿಟ್ಟು ನೀರನ್ನು ಅದರಲ್ಲಿರೋದೆಲ್ಲ ಮಸಾಲಾನ ಇದಕ್ಕೆ ಸೇರಿಸಿದ್ದೀನಿ. ಕರೆಕ್ಟಾಗಿ ಒಟ್ಟಾರೆ 4 ಲೋಟ ಹಾಕಿದರೆ ಪರ್ಫೆಕ್ಟಾಗಿ ರೈಸ್ ರೆಡಿ ಆಗುತ್ತೆ. ನೀರು ಕಡಿಮೆನೂ ಹಾಕ್ಬಾರ್ದು, ನೀರು ಜಾಸ್ತಿನೇ ಹಾಕ್ಬಾರ್ದು, ಕರೆಕ್ಟಾಗಿ ಹಾಕ್ಕೊಳ್ಳಿ. ಹಾಗೆ ಬಾಸುಮತಿ ರೈಸನ್ನು ಅಷ್ಟೇ ಒಂದು ಕಾಲು ಗಂಟೆಯಿಂದ ಒಂದು 20-25 ನಿಮಿಷದಷ್ಟು ಮಾತ್ರ ನೆನೆಸ್ಕೋಬೇಕು. ತುಂಬ ನೆನೆಸ್ಬಿಟ್ರೆ ಬಾಸುಮತಿ ಅಕ್ಕಿ ಎಲ್ಲ ಒಡ್ಕೊಂಡು ಅನ್ನ ಮೆತ್ತಗಾಗ್ಬಿಡುತ್ತೆ. ಹಾಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಉಪ್ಪು ಸೇರಿಸಿ ಆದಮೇಲೆ ಮಿಕ್ಸ್ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಕುದೀತಾ ಬರ್ತಾಯಿದೆ. ಉಪ್ಪು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ, ಕರೆಕ್ಟಾಗಿದೆಯಾ ಅಂತೇಳಿ. ಪರ್ಫೆಕ್ಟಾಗಿತ್ತು. ಇವಾಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ನಾನು 3 ವಿಷಲ್ ಕೂಗಿಸ್ಕೋತೀನಿ. 3 ವಿಷಲ್ ಕೂಗಿಸಿದ್ರೆ ಕರೆಕ್ಟಾಗಿ ಆಗಿಬಿಡುತ್ತೆ. ಒಂದು ಸ್ವಲ್ಪನೂ ಕೂಡ ಜಾಸ್ತಿ ಬೇಯೋದೇ ಆಗಲಿ ಅಥವಾ ತಳ ಹಿಡಿಯೋದು ಏನಾಗೋದಿಲ್ಲ, ಪರ್ಫೆಕ್ಟಾಗಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಕ್ಕತ್ತಾಗಿ ಬಂದಿದೆ ಉದ್ರುದ್ರಾಗಿ. ಬಾಸುಮತಿ ಅಕ್ಕಿಯಲ್ಲಿ ಗೀ ರೈಸು ತುಂಬ ಚೆನ್ನಾಗಿರುತ್ತೆ. ಜೀರಾ ರೈಸಲ್ಲೂ ಕೂಡ ಸಖತ್ತಾಗಿರುತ್ತೆ. ಅಕ್ಕಿ ಸಣ್ಣ ಸಣ್ಣದಾಗಿ ಬರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇದಕ್ಕೆ ಕಾಯಲ್ಲಿ ಹಾಕ್ಬಿಟ್ಟು ಮಾಡ್ಕೊಬೇಕು. ಒಂದು ಕಾಯಿನ ರುಬ್ಕೊಂಬಿಟ್ಟು ನೀರನ್ನು ಸೋಸ್ಕೊಂಡು ನೀರಿನ ಬದಲಾಗಿ ಕಾಯಿ ಹಾಲು ಹಾಕ್ಕೊಂಡು ಮಾಡ್ಕೊಳ್ಳಿ. ಈ ಕಾಯಿ ಹಾಲು ಹಾಕಿ ಮಾಡಿದ ಗೀ ರೈಸು ಇನ್ನೂ ಟೇಸ್ಟಿಯಾಗಿರುತ್ತೆ. ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಜೊತೆ ಕಾಂಬಿನೇಷನಲ್ಲಿ ತಿಂತಾಯಿದ್ರಂತೂ ಸ್ವರ್ಗ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ತುಂಬ ಪರ್ಫೆಕ್ಟಾಗಿ ನೋಡಿ ಉದ್ರುದ್ರಾಗಿ ಚೆನ್ನಾಗಿ ಬಂದಿದೆ. ನೀವು ಕೂಡ ಈ ಥರ ಗೀ ರೈಸ್ನ ಟ್ರೈ ಮಾಡಿ ನೋಡಿ.
ಅಕ್ಕಿ ಒಂದು ಕೂಡ ಒಡ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಬಡಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉದ್ರುದ್ರಾಗಿ. ಹಾಗೆಯೇ ಕುರ್ಮಾ ಕೂಡ ಸ್ವಲ್ಪ ಗಟ್ಟಿ ಆಗ್ತಾ ಬಂತು ನೋಡಿ, ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಆಗಿದೆ ಕುರ್ಮಾ ಕೂಡ. ನಾನು ಹೇಳ್ದಂಗೆ ಹಸಿ ಬಟಾಣಿನ ಸೇರಿಸ್ಕೊಂಡ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ನಾವು ಊಟ ಮಾಡ್ತೀವಿ. ಈ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಈ ನನ್ನ ಸ್ನೇಹಿತೆ ಕನ್ನಡ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. Bye, take care. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.